ಹಾಯ್, ನಮಸ್ತೆ ಸ್ನೇಹಿತರೆ. ಮೊನ್ನೆ ಮೊನ್ನೆ ತಾನೇ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಿದರು ಮುಸಲ್ಮಾನ್ ಬಾಂಧವರು. ತುಂಬ ಶಾಂತಿಯುತವಾಗಿ, ಅನ್ಯೋನ್ಯತೆಯಿಂದ, ಸಹಿಷ್ಣುತೆಯಿಂದ ಅವರ ಹಬ್ಬವನ್ನು ಮಾಡಲಿಕ್ಕೆ ನಮ್ಮ ಹಿಂದೂ ಬಾಂಧವರು ಸಹಕಾರ ಮಾಡಿದ್ರು. ಒಂದು ಸಣ್ಣ ಗೊಂದಲ ಕೂಡ ಗಲಾಟೆ ಆಗದ ರೀತಿಯಲ್ಲಿ ಅವರು ಖುಷಿಯಿಂದ, ನೆಮ್ಮದಿಯಿಂದ, ಭಕ್ತಿಯಿಂದ ಅವರ ಹಬ್ಬವನ್ನು ಆಚರಣೆ ಮಾಡಿಕೊಂಡ್ರು. ಆದರೆ ನಮ್ಮ ಹಣೆ ಬರ ಹೇಗಿದೆ ನೋಡಿ. ಪ್ರತಿ ವರ್ಷ ಒಂದು ಗಣೇಶ ಹಬ್ಬದ ಒಂದು ಮೆರವಣಿಗೆ ಮೇಲೆ ಕಲ್ತೂರಾಟ ನಡೆಯೋದು ಒಂದು ಸಾಮಾನ್ಯ ಆಗೋಗ್ಬಿಟ್ಟಿದೆ ಈ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದ ಒಂದು ಅವಧಿಯಲ್ಲಿ. ಕಳೆದ ವರ್ಷ ನಾಗಮಂಗಲ ಆಯಿತು, ಇವತ್ತು ನೋಡಿದ್ರೆ ಮದ್ದೂರಿನಲ್ಲಿ ದೊಡ್ಡ ದಾಂಧಲೆ. ಇವರ ಧಾರ್ಮಿಕ ಕೇಂದ್ರ ಅಥವಾ ಪ್ರಾರ್ಥನಾ ಮಂದಿರದ ಮುಂದೆ ನಮ್ಮ ಹಿಂದೂ ದೇವರ ಮೆರವಣಿಗೆ ಹೋಗಬಾರದು ಅಂತ ಎಲ್ಲಾದರೂ ಕಾನೂನು ಇದೆಯಾ? ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಏನಾದ್ರು ಆ ರೀತಿ ಬರೆದಿದ್ದಾರಾ? ಧಾರ್ಮಿಕ ಸ್ವಾತಂತ್ರ್ಯ ಇದೆ ಅಲ್ವಾ ಪ್ರತಿಯೊಬ್ಬರಿಗೂ? ಅವರವರ ಧರ್ಮದ ಆಚರಣೆಗಳನ್ನು ಅವರು ಮಾಡಲಿಕ್ಕೆ ಅವಕಾಶ ಇದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಬರೆದಿದ್ದಾರೆ ಅಲ್ವಾ? ಮತ್ತೇಂತಕ್ಕೆ ಎಲ್ಲದಕ್ಕೂ ಕಡಿವಾಣ ಹಾಕೋದು? ನೀವೇ ಎಲ್ಲದನ್ನೂ ಸೃಷ್ಟಿ ಮಾಡ್ತೀರಾ ಮಾನ್ಯ ಸಿದ್ದರಾಮಯ್ಯನವರೇ. ಪ್ರಾರ್ಥನಾ ಮಂದಿರದ ಮುಂದೆ ಮೆರವಣಿಗೆ ಹೋಗೋ ಹಾಗಿಲ್ಲ, ಡಿ ಜೆ ಹಾಕೋ ಹಂಗಿಲ್ಲ, ಮತ್ತು ಭಕ್ತಿಗೀತೆಗಳನ್ನು ಹಾಕೋ ಹಂಗಿಲ್ಲ, ವಾದ್ಯ ಮಾಡೋ ಹಂಗಿಲ್ಲ. ಮತ್ತು ನಾವು ಯಾವ ದೇಶದಲ್ಲಿದ್ದೀವಿ? ನಾವೇನಾದ್ರು ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿದ್ದೀವಾ? ನಾವು ನಮ್ಮ ಭಾರತದಲ್ಲಿರೋದು. ನಮಗೆ ನಮ್ಮ ಧರ್ಮದ ಆಚರಣೆಗಳು, ಧಾರ್ಮಿಕ ನಂಬಿಕೆಗಳು ಮತ್ತು ದೇವರ ಉತ್ಸವಗಳು, ಹಬ್ಬಗಳನ್ನು ಮಾಡೋಕ್ಕೆ ನಮಗೆ ಧಾರ್ಮಿಕ ಸ್ವಾತಂತ್ರ್ಯ ಇಲ್ವಾ? ಇದು ಯಾವ ಸ್ವಾಮಿ ನ್ಯಾಯ ಸ್ವಾಮಿ? ಪ್ರತಿ ವರ್ಷ ಇದೇ ಆಗೋಯ್ತು. ಒಂದು ವರ್ಷ ಕೂಡ ನೆಮ್ಮದಿಯಾಗಿ ನಾವು ಗಣೇಶ ಹಬ್ಬ ಮಾಡೋ ಹಾಗಿಲ್ವಾ? ಏತಕ್ಕೋಸ್ಕರ ನಾವು ನಿಮ್ಮನ್ನು ಆಯ್ಕೆ ಮಾಡಿರೋದು? ನೆಮ್ಮದಿಯಿಂದ ನಮಗೆ ಭದ್ರತೆ ಕೊಡಲಿ, ಹಿಂದೂಗಳು ಖುಷಿಯಿಂದ ಹಬ್ಬಗಳನ್ನು ಮಾಡಬೇಕಂತಲ್ವಾ? ಪ್ರತಿ ವರ್ಷನೂ ಯಾಕೆ ನೀವು ಕಡಿವಾಣ ಹಾಕ್ತೀರಾ? ಒಂದು ವರ್ಷ ಡಿ ಜೆ ಬ್ಯಾನ್ ಮಾಡ್ತೀರಾ, ಮತ್ತೊಂದು ವರ್ಷ ನೀವು ಆ ರಸ್ತೆಯಲ್ಲಿ ಮೆರವಣಿಗೆ ಹೋಗಂಗಿಲ್ಲ, ಈ ರಸ್ತೆ ಮೇಲೆ. ಏಂತಕ್ಕೆ ನೀವು ಸರ್ಕಾರ ಏನಕ್ಕೆ ನಡೆಸಬೇಕು? ನಿಮಗೆ ಸುಭದ್ರತೆಯನ್ನು ಕೊಟ್ಟು ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಅವಕಾಶ ಕೊಡೋಕ್ಕಾಗದೇ ಇದ್ಮೇಲೆ ನಿಮಗೆ ಪೊಲೀಸು ಯಾಕೆ? ನಿಮ್ಮ ಗೃಹ ಇಲಾಖೆ ಏನು ಮಾಡ್ತಾಯಿದೆ? ನಿಮ್ಮ ಗುಪ್ತಚರ ಈ ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ? ಇದನ್ನೆಲ್ಲ ತಡೆಯೋಕೆ ನಿಮ್ಮ ಕೈಲಿ ಆಗೋದಿಲ್ವಾ? ಖಂಡಿತ ಆಗುತ್ತೆ. ಆದರೆ ನೀವು ಓಲೈಕೆ ರಾಜಕಾರಣ ಮಾಡೋದು ಬಿಡೋವರೆಗೂ ಆಗಲ್ಲ. ನಿಮಗೆ ಅವರ ಮತ ಮೈ ಮತಗಳು ಬೇಕು, ನಿಮಗೆ ಮುಸ್ಲಿಂ ಬಾಂಧವರ ಮತಗಳು ಬೇಕು. ಹಾಗಾಗಿ ಅವರನ್ನು ಓಲೈಕೆ ಮಾಡೋದಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ನೀವು ಇಳಿಯೋದಕ್ಕೆ ರೆಡಿ ಇದ್ದೀರಾ ಸಿದ್ದರಾಮಯ್ಯನವರೇ. ನಿಮ್ಮ ಈ ಒಂದು ತುಷ್ಟೀಕರಣ ನೀತಿಯಿಂದಾಗಿ ಇವತ್ತು ನೆಮ್ಮದಿಯಾಗಿ ಹಿಂದೂಗಳು ಹಬ್ಬಗಳನ್ನು ಮಾಡೋಕೆ ಹೋಗ್ತಿಲ್ಲ. ಅಲ್ಲಿ ಹೋರಾಟ ಮಾಡೋಕೆ ಹೋದರೆ ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಮತ್ತು ಹಿಂದೂಪರ ಸಂಘಟನೆಗಳನ್ನ ದೂಷಣೆ ಮಾಡ್ತೀರಾ. ನ್ಯಾಯ ಕೇಳಬಾರ್ದ ಸ್ವಾಮಿ? ಚಲುವರಾಯ ಸ್ವಾಮಿಯವರು ಹೇಳ್ತಾರೆ ಒಂದೆರಡು ಕಲ್ಲೆಸ್ತಿದ್ದಾರೆ ಅಂತ. ಒಂದು ಕಲ್ಲೆಸೆದ್ರೂ ಕೂಡ ಪ್ರಾಣ ಹೋಗುತ್ತೆ ಅನ್ನೋಷ್ಟು ಕಾಮನ್ ಸೆನ್ಸ್ ಇಲ್ವಾ ಏನ್ಗೆ? ಎಲ್ಲಾದರೂ ಬೀಳ್ಬಾರದ ಜಾಗಕ್ಕೆ ಬಿದ್ದರೆ ಒಂದು ಕಲ್ಲು ಒಬ್ಬ ಮನುಷ್ಯನ ಪ್ರಾಣ ಹೋಗೋಷ್ಟು ಅನಾಹುತ ಆಗುತ್ತೆ ಅನ್ನೋಷ್ಟು ಸಾಮಾನ್ಯ ಜ್ಞಾನ ಇಲ್ವಾ? ಒಂದೆರಡು ಕಲ್ಲೆಸ್ತಿದ್ದಾರೆ, ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿದ ತಕ್ಷಣ ಮುಗ್ದೋಯ್ತಲ್ಲ ಸಮಸ್ಯೆ. ಅದೇ ಮೈಸೂರಿನ ಉದಗಿರಿಯ ಉದಯಗಿರಿಯಲ್ಲಿ ಒಬ್ಬ ಯಾರೋ ನಮ್ಮ ಹಿಂದೂ ಯುವಕ ಒಂದು ಸ್ಟೇಟಸ್ನಲ್ಲಿ ಏನೋ ಒಂದು ಮುಸ್ಲಿಂ ವಿರೋಧ ಬ ಒಂದು ಬರಹವನ್ನು ಹಾಕೊಂಡಿದ್ದ ಅಂದ್ಬಿಟ್ಟು ಅವನನ್ನು ಅರೆಸ್ಟ್ ಮಾಡಿದ ನಂತರ ಕೂಡ ಸಾವಿರಾರು ಇನ್ನು ಮುಸ್ಲಿಮರು ಸ್ಟೇಷನ್ ಹತ್ರ ಸೇರ್ಕೊಂಡು ದಾಂಧಲೆ ಮಾಡಿ ಪೊಲೀಸ್ ಜೀಪ್ ಬೆಂಕಿ ಇಡೋದೇನು, ಪೊಲೀಸ್ ಸ್ಟೇಷನ್ ಎಲ್ಲ ಮುತ್ತಿಗೆ ಹಾಕೋದೇನು, ಎಷ್ಟು ದಾಂಧಲೆ ಮಾಡಿದ್ರು ಗೊತ್ತಲ್ಲ ನಿಮಗೆ? ಎಷ್ಟು ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಮಾಡಿದ್ರು. ನಮ್ಮ ನಮ್ಮ ಹಿಂದೂಗಳು ಯಾವತ್ತೂ ಕೂಡ ಯಾವುದೇ ಪ್ರತಿಭಟನೆ ಮಾಡಿದ್ರು ಒಂದು ಸಾರ್ವಜನಿಕ ಆಸ್ತಿಗೆ ನಷ್ಟ ಮಾಡೋದಿಲ್ಲ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾರೆ, ನ್ಯಾಯವನ್ನು ಕೇಳ್ತೀವಿ. ಗೊತ್ತಾಯ್ತಾ ಸಿದ್ದರಾಮಯ್ಯನವರೇ? ಬೇರೆ ಇತರ ಜನಗಳ ಥರ ನಾವು ಸಾರ್ವಜನಿಕ ಆಸ್ತಿ ಪಾಸ್ತಿನ ಹಾನಿ ಮಾಡೋದು, ಬೆಂಕಿ ಹಚ್ಚೋದು, ಟೈರ್ ಹಚ್ಚೋದು, ಆಯಿತಾ, ವಾಹನಗಳನ್ನು ಪುಡಿ ಪುಡಿ ಮಾಡೋದು, ಪೊಲೀಸ್ ಸ್ಟೇಷನ್ನನ್ನು ಹೊಡೆದಾಕೋದು, ಈ ಥರ ಕೆಲಸಗಳನ್ನು ನಮ್ಮ ಹಿಂದೂಗಳು ಯಾವತ್ತೂ ಮಾಡೋದಿಲ್ಲ, ಮುಂದೆನೂ ಸಹ ಮಾಡಲ್ಲ. ನಮಗೆ ನ್ಯಾಯ ಬೇಕಷ್ಟೆ. ನಮ್ಮ ಹಬ್ಬಗಳನ್ನು, ನಮ್ಮ ಧಾರ್ಮಿಕ ಆಚರಣೆಗಳನ್ನ ಆಚರಣೆ ಮಾಡೋದಕ್ಕೆ ನಮಗೆ ಒಂದು ಭದ್ರತೆ ಬೇಕಷ್ಟೆ. ನಿಮ್ಮ ಸರ್ಕಾರ ಇರುವಂಥದ್ದು ನಮಗೆ ಭದ್ರತೆ ಕೊಡೋದಕ್ಕೆ. ನೀವು ಈದ್ ಮಿಲಾದ್ ಹಬ್ಬಕ್ಕೆ ಅಷ್ಟೊಂದು ಬಂದೋಬಸ್ತ್ ಮಾಡಿರ್ತೀರಿ, ಅವರ ಒಂದು ಮೆರವಣಿಗೆಗಳು ನಡೆಯೋದಕ್ಕೆ ಎಷ್ಟು ಸಾವಕಾಶವಾಗಿ ಅವಕಾಶವನ್ನು ಮಾಡಿರ್ತೀರಿ, ರಸ್ತೆಯನ್ನು ಬಂದ್ ಮಾಡಿರ್ತೀರಿ, ಯಾವುದೇ ವಾಹನಗಳನ್ನು ಇಲ್ದೇನೆ ಬಂದ್ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಡ್ತೀರಿ. ಒಂದು ಸಣ್ಣ ಪುಟ್ಟ ಒಂದು ಇದು ಆಗದೇನೆ, ತೊಂದರೆ ಆಗ್ದಂಗೆ ಅವ್ರ ಹಬ್ಬಗಳನ್ನ ಮಾಡ್ಕೊತಾರೆ. ನಾವು ವರ್ಷಕ್ಕೊಂದ್ಸಲಿ ಗಣೇಶ ಹಬ್ಬನ ಮಾಡೋದಕ್ಕೆ ನಿಮ್ಮ ಹತ್ರ ಭಿಕ್ಷೆ ಬಿಡಬೇಕಾ, ಅನುಮತಿ ಕೊಡಿ ಅಂದ್ಬಿಟ್ಟು? ಏಂತಕ್ಕೆ ನಿಮ್ಮನ್ನು ಆಯ್ಕೆ ಮಾಡಿರುವಂಥದ್ದು? ನೀವು ಜನಗಳಿಗೆ, ಪ್ರಜೆಗಳಿಗೆ ಭದ್ರತೆ ಕೊಡಬೇಕಂತ. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಹೋಗ್ತಾ ಇರಿ. ಇದೆಲ್ಲ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಎಷ್ಟು ವರ್ಷ ಅಂತ ಸಹಿಸ್ಕೊಳ್ಳೋಕ್ಕಾಗತ್ತೆ? ನಿಮ್ಮ ಓಲೈಕೆ ರಾಜಕಾರಣ ಬಿಟ್ಟು ಸಮಾನ ಸಮ ಎಲ್ಲರಿಗೂ ಸಮಾನವಾದ ಒಂದು ಕಾನೂನು, ಸಮಾನವಾದ ಒಂದು ನ್ಯಾಯವನ್ನು ಕೊಟ್ಟರೆ ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡಿದ್ರೆ ಇದೇ ಆಗೋದು. ನಿಮ್ಮ ಓಲೈಕೆ ರಾಜಕಾರಣ, ತು ತುಷ್ಟೀಕರಣ ನೀತಿ ಇವತ್ತು ಹಿಂದೂಗಳು ನೆಮ್ಮದಿಯಾಗಿ ನಾವು ಹಬ್ಬಗಳನ್ನು ಆಚರಣೆ ಮಾಡೋದಕ್ಕೆ ಆಗ್ತಾಗಲ್ಲ. ಅಷ್ಟು ಸಂದಿಗ್ಧ ಪರಿಸ್ಥಿತಿ ತಂದಿಟ್ಟಿದ್ದೀರ. ದಯವಿಟ್ಟು ನಿಮಗೆ ಸ್ವಲ್ಪನಾದರೂ ಹಿಂದೂಗಳು ಹಿಂದೂಗಳ ಬಗ್ಗೆ ಕಾಳಜಿ ಇದ್ದರೆ ದಯವಿಟ್ಟು ಇದನ್ನೆಲ್ಲ ಕಡಿವಾಣ ಹಾಕಿ ಇಂಥ ಒಂದು ಮನಸ್ಥಿತಿ ಇರುವಂಥ ಜನಗಳನ್ನ ಕಾನೂನಿನ ಮೂಲಕ ಶಿಕ್ಷಿಸಿ ಇನ್ನು ಮುಂದೆ ಯಾವುದೇ ರೀತಿ ಈ ಥರ ಘಟನೆಗಳಾಗದಂತೆ ನಡ್ಕೊಳ್ಳಿ. ಇನ್ನೂ ಗಣೇಶ ಹಬ್ಬಗಳು, ಇನ್ನೂ ಗಣೇಶ ಉತ್ಸವಗಳು ತುಂಬ ಇದೆ ನಮ್ಮ ರಾಜ್ಯದಲ್ಲಿ, ಇನ್ನೂ ಗಣೇಶ ವಿಸರ್ಜನೆ ತುಂಬ ಇದೆ. ಈ ರೀತಿ ಮುಂದೆ ಯಾವುದೇ ಒಂದು ಕಹಿ ಘಟನೆಗಳು ನಡೆಯದಂತೆ ನೋಡ್ಕೊಳ್ಳುವಂಥದ್ದು ನಿಮ್ಮ ಜವಾಬ್ದಾರಿ ಸಿದ್ದರಾಮಯ್ಯನವರೇ. ದಯವಿಟ್ಟು ಮುಂದೆ ಏನು ಯಾವುದೇ ಕೂಡ ಅನಾಹುತ ಆಗದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮದು. ಒಂದು ಕಲ್ಲು ತೂರಾಟ ಕೂಡ ನಡೀಕೂಡ್ದು, ಆ ರೀತಿ ನೀವು ಬಂದೋಬಸ್ತ್ ಮಾಡಿ ರಕ್ಷಣೆಯನ್ನು ಕೊಡಬೇಕು. ಇದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಮಸ್ತೆ.